ಚೇಂಬರ್, ಸಿರಿಗಂಧ ತಾಲೂಕು ಸಾಮಾಜಿಕ ವಲಯ ಅರಣ್ಯ, ಹೀಗೆ ಎಲ್ಲಾ ಸಂಸ್ಥೆಗಳು ಸೇರಿ ಈ ಒಂದು ಚಿಗುರು ಕೃತಿಕ ನಾವು ಈ ದಿನ ಏನು ಗಾಜನೂರು ಅರಣ್ಯ ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಕಾಲೇಜಿನ ಪ್ರಾಂಶುಪಾಲ, ಕಾರ್ಯಕ್ರಮ ಸಂಯೋಜನಾಧಿಕಾರಿಗಳು, ಕುವೆಂಪು ವಿಶ್ವವಿದ್ಯಾಲಯ ಶಂಕರಘಟ್ಟದ ಪರವಾಗಿ ಡಾಕ್ಟರ್ ಶುಭ ಪರವಾಗಿ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಪೂರ್ವ ಕಾರ್ಯಕ್ರಮ ಸಂಯೋಜನಾಧಿಕಾರಿಗಳು, ಕುವೆಂಪು ವಿಶ್ವವಿದ್ಯಾಲಯ ಶಂಕರಘಟ್ಟ ಇವರು ಆಗಮಿಸಿದರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ವಿಜಯ್ ಕುಮಾರ್ BMM ಅವರು ಸಹ ಈ ಕಾರ್ಯಕ್ರಮದಲ್ಲಿ ಸೇರಿದ್ದಾರೆ. ಅವ್ರಿಗೂ ಸಹ ಆತ್ಮೀಯ ಸರ್ ಪಾಯಿಂಟ್ಗಳನ್ನ ಹೇಳ್ತಾರೆ. ಸರ್ ಕೇಳ್ಕೋಬೇಕು, ಮುನ್ನ ಅವ್ರು ಕೇಳ್ಕೋಬೇಕು.
ಅಲ್ಲೇ ಅಲ್ಲೇ ಇದೆ ನೋಡ್ರಪ್ಪ.
ಗುದ್ಲಿ ಕೊಡೋದು ಗುದ್ಲಿ ಗುದ್ಲಿ ಲಾಕ್ ಮಾಡಿ.
ಮೇಡಮ್.
ಅಲ್ಲಿ ಅಲ್ಲಿ ಕೊಡಿಸಲ್ಲ ಅಲ್ಲಿ ಸೈಡಲ್ಲಿ.
ರಾಜು, ಸೂಪರ್ ವರ್ಕ್ ಮಗ. ಹಾಕ್ರಿ ಒಂದ್ ಗಿಡ ಸಾಕುನ ಹಂಗೆ ಎಳಿಬೋದು.
ಅದು ಎರಡು ಐತಲ್ಲ, ಒಂದು ಕೊಡೋದು. ಬನ್ನಿ ಬನ್ನಿ.
ಕೆಳ ನೋಡಿ, ಕೆಳ ನೋಡ್ಕೊಳ್ಳಿ ಮೇಡಮ್, ಎಲ್ಲ ನೋಡ್ಕೊಳ್ಳಿ.
ಗುಂಡಿ ಗುಂಡಿ ನೋಡ್ಕೊಂಡ್ ಬನ್ನಿ.
ಕೆಳಗ್ ನೋಡ್ಕೊಂಡ್ ಬನ್ನಿ.
ಫೋಟೋ ನೋಡ್ಕೊಂಡು ಗುಂಡಿ ಬಿದ್ಬಿಟ್ಟಿದೆ.
ಗರ್ಲ್ಸ್, ಬಾಯ್ಸ್, ಕೆಳಗ್.
ನೋಡಿ.
ನಾವು ಬರ್ತೀವಿ.
ಆಮೇಲೆ ಅಲ್ಲೊಂದು ಅಲ್ಲಿ ಅಲ್ಲಿದೆ ಗುಂಡಿ ಇದರಲ್ಲಿ ಅಲ್ಲಿ ಫಸ್ಟ್ ಮಾಡ್ಬಿಡು.
ಹಾಂ, ಅಲ್ಲಿದಾವೆ, ಇದಾವೆ ಇದಾವೆ. ಹಾಂ.
ಅಲ್ಲಿ ಹಸಿ ಇದೆಯಲ್ಲ.
ಇಲ್ಲ ಸರ್, ಎಲ್ಲ ಇದೇ ಥರ ಗಟ್ಟಿನೇ.
ಆ ಗಟ್ಟಿಲ್ಲ, ಡ್ರೈ ಇಲ್ಲ.
ಸ್ವಲ್ಪ ಒಂಚೂರು ಸುನಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಸುನಿ.
ಬಕ್ಸು ನೀರು ಬರುತ್ತೆ.
ಹಾಂ, ಓಕೆ.
ಮಣ್ಣಾಕಿ ಮಣ್ಣಾಕಿ.
ಬಾ ಬಾರ್ಪಿ ಬಂತು.
ಹುಡುಗ್ರ.
ನೀಲಿ ಒಂಚೂರು.
ನೀರು ಹಾಕಿ ಸರ್, ಜಾಸ್ತಿ ಹಾಕಿ ನೀರು. ಮಣ್ಣಾಕಿ.
ಎಳೀರಿ ಮಣ್ಣು ಎಳೀರಿ.
ಹುಷಾರು, ಮುಳ್ಳಿದೆ ಕೈ. ಈ ಗುದ್ಲಿ ತಗೊಳಪ್ಪ.
ಎಳಿ ಎಳಿ.